ಬಾಳಲ್ಲಿ ಬಂದೆ ನಿನಗಾಗಿ ನಿಂದೆ, ಬೆಳಕಾಗಿ ಬಂದೆ ಬೆಳದಿಂಗಳಾದೆ. ಬಾಳಲ್ಲಿ ಬಂದೆ ನಿನಗಾಗಿ ನಿಂದೆ, ಮೊಗ್ಗಾಗಿ ಬಂದೆ ಹೂವಾಗಿ ನಿಂದೆ, ಎದೆಯಲ್ಲಿ ಬಂದೆ ಮನದಲ್ಲಿ ನಿಂದೆ, ಬಾಳಲ್ಲಿ ಬಂದೆ ನಿನಗಾಗಿ ನಿಂದೆ. ಹಸಿಮಣಿಯ ಮೇಲೆ ನನ್ನನ್ನು ವರಿಸಿದೆ, ಸಪ್ತಪದಿ ತುಳಿದೆ ಕೈಯನ್ನು ಹಿಡಿದೆ, ಬಾಳಲ್ಲಿ ಬಂದೆ ನಿನಗಾಗಿ ನಿಂತೆ. ಬಾಗಿಲಿಗೆ ಬಂದೆ ಬಲಗಾಲಲ್ಲಿ ನಿಂದೆ, ಭಾಗ್ಯವನ್ನು ತಂದೆ ಭಾಗ್ಯವತಿಯಾದೆ. ಬಾಳಲ್ಲಿ ಬಂದೆ ನಿನಗಾಗಿ ನಿಂದೆ. ಸಂಸಾರದಲ್ಲಿ ಬಂದೆ ಸಂಸಾರಿಯಾಗಿ ನಿಂದೆ, ಹರ್ಷವನು ತಂದೆ ಬಾಳಲ್ಲಿ ನಿಂದೆ. ಬಾಳಲ್ಲಿ ಬಂದೆ ನಿನಗಾಗಿ ನಿಂದೆ. 71 ವರುಷದ ಸತಿಯಾಗಿ ನಿಂದೆ, 82 ವರುಷದ ಪತಿಯಾಗಿ ನಿಂದೆ. ಬಾಳಲ್ಲಿ ಬಂದೆ ನಿನಗಾಗಿ ನಿಂದೆ, ಬೆಳಕಾಗಿ ಬಂದೆ ಬೆಳದಿಂಗಳಾದೆ. ಬಾಳಲ್ಲಿ ಬಂದೆ ನಿನಗಾಗಿ ನಿಂದೆ.